ಅಲ್ಲ, ನಾವು ಮನ್ಯಾಗಿಲ್ದಾಗ ಬಂದು ಇಷ್ಟೆಲ್ಲ ಮಾಡ್ಬಿಟ್ಟು ನಾವು. ಹಾ, ನೀನು ಸುಮ್ಮನೆ ಇರಬಾರ್ದಾಗಿತ್ತು ಗಿರ್ಜಾ. ಅವ್ನ ಇಲ್ಲಡಿ ಹೊರಗೆ ಹೋಗಾಕ ಬಿಡಬಾರ್ದಾಗಿತ್ತು. ಇಲ್ಲೇ ಚಾವಿ ಹಾಕ್ಬೇಕಿತ್ತು ಅವನ್ನ ಒಳಗೆ ದೂಡಿ. ಇಲ್ಲಡಿಲೆ ಅವ್ನು ಇವತ್ತು ಏನು ಮಾಡೋದು ಮಾಡಿ ಕೈ ಬಿಡ್ತಿದ್ದೆ.
ಏನು ಮಾತಾಡ್ತೀರಿ ಅಲ್ರಿ, ಅವ್ರನ್ನ ಒಳಗೆ ಹಾಕದ ಹಾಕೋ ಶಕ್ತಿ ನನಗೈತೆನ ಅಣ್ಣ? ಅವ್ರನ್ನ ಸುಮ್ ಬಿಡೋದು ಬೇಡಣ್ಣ. ನಾಳೆ ಇವತ್ತು ಎಂಥ ಒಂದು ಅನಾಹುತ ಆಗೋಗ್ಬಿಡ್ತಿತ್ತು. ಏನಾರ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರೆ ನಾ ಏನು ಮಾಡ್ಬೇಕಿತ್ತು? ಪೊಲೀಸ್ ಕಂಪ್ಲೇಂಟ್ ಕೊಡೋಣ, ಕಂಪ್ಲೇಂಟ್ ಕೊಡ. ಅದಕ್ಕೆ ಮನ್ ಕಡೆ ಹೆಂಗಿದ್ರು ವಿಡಿಯೋ ಐತಿ, ವರದಕ್ಷಿಣೆ ಕೇಸ್ ಹಾಕು ಅವನ ಮೇಲೆ. ಅವ್ನು ಹಂಗ ಮಾತ್ರ ಬಿಡೋದು ಬೇಡಣ್ಣ. ಏನ ಕಟ್ಕೊಂಡು ಹೆಂಡತಿ ಮ್ಯಾಗ ಹಿಂಗೆ ಕೈ ಮಾಡ್ತಾನಂದ್ರ ಅಂತ ಅವ್ನು ಬದುಕಿದ್ದು ಏನು ಉಪಯೋಗ? ಹೊರಗಿರೋದು ಬೇಡಣ್ಣ. ಅವತ್ತೇನ ನಾನು ಅತ್ತಿಯರ ಮಕ ನೋಡಿ ಬೇಡ, ನಮ್ಮ ಅತ್ತಿಯರು ತ್ರಾಸ ಮಾಡ್ಕೋತಾರ, ಮನ್ಸಿಗೆ ನೋವು ಮಾಡ್ಕೋತಾರ ಅಂತ ಬಿಡಿಸಿದೆ. ಆದ್ರೆ ನಮ್ಮ ಅತ್ತಿಯರ ಮನೆಯೊಳಗಿಲ್ಲ, ಎಲ್ಲಿ ಹೋಗ್ಯಾರಂತನೂ ಗೊತ್ತಿಲ್ಲ. ಏನಂದಾನೋ ಏನೋ ಯಾರಿಗೆ ಗೊತ್ತು. ಎಲ್ಲವ್ರ ಮನ್ಸಿಗೆ ನೋವು ಅವಂಗ ಏನಾರ ಮಾತಾಡಿರ್ಬೋದು. ಅದಕ್ಕೆ ಎಲ್ಲವ್ರು ಬೇಜಾರು ಮಾಡ್ಕೊಂಡು ಮನೆ ಬಿಟ್ಟು ಹೋಗ್ಯಾರ ಏನೋ. ಅದಕ್ಕೆ ಅಣ್ಣ ಹಂಗಿದ್ದಾಗ ಮತ್ತೆ ಇವ್ನ ಯಾಕೆ ಮನೆಗೆ ಇಟ್ಕೋಬೇಕು? ಇವನು ಹೋಗ್ಲಿಕ್ಕೆ ಜಂಬಿ ಜೈಲ್ನಾಗ ಕಂಬಿ ಅನ್ಸಕ್ಕ. ಅಣ್ಣ ನೀನು ನಿನ್ನ ಬದ್ಲು ಅವ್ರ ಮೇಲೆ ಕಂಪ್ಲೇಂಟ್ ಕೊಡೋಣ.
ಹ್ಞೂ, ಅದನ್ನ ಮಾಡ್ತೀನಿ, ಅದನ್ನ ಮಾಡ್ತೀನಿ.
ಅಯ್ಯೋ ದೇವ್ರೇ, ಅಲ್ಲ ಏನಾರ ಹೆಚ್ಚು ಕಮ್ಮಿ ಆಗಿದ್ರ ಗತಿ ಏನಂತೆ ನಾನು? ತಡ್ಲ ಬೇಡ, ಒಂದು ನಿಮಿಷ ತಡಿ. ಅವ ಮಾಡಿದ ತಪ್ಪ, ನಾ ಏನು ಇಲ್ಲ ಅಂತ ಹೇಳಂಗಿಲ್ಲ. ಆದ್ರೆ ಹೊಳಗೆ ಹಾಕಿಸ್ತೀನಿ, ಹಂಗೆಲ್ಲ ಮಾಡಬೇಡಪ್ಪ. ಈಗೆಲ್ಲ ತಡಿ, ಹೇಳೋದು ಕೇಳಿ. ಈಗ ಜೈಲಿಗೆ ಹಾಕ್ಸಿರತ್ತಿಕೋ ಮತ್ತೊಟ್ಟ ಸಿಟ್ಟು ಜಾಸ್ತಿ ಆಕತ್ತ ಅವಂಗ. ಆಮ್ಯಾಗ ಏನು ಮಾಡ್ತೀರಿ? ಬ್ಯಾಡ, ಸುಮ್ಮನೆ ಹೋಗ್ಲಿ, ಇರ್ವಲ್ಲ ಆಕತ್ತಾಗ. ಈಗ ಅವಂಗ ಹೋಗಿ ಬೇಕಾರೆ ಬೈದ್ ಬುದ್ಧಿ ಹೇಳೋಣ, ಹಂಗೆ ಮಾಡೋದು ಸರಿ ಅಲ್ಲಿ ನೀನಂತೆ ಬೈಯುನ್ ಬೇಕಾರೆ. ಆದ್ರೆ ಜೈಲಿಗೆಲ್ಲ ಬೇಡಪ್ಪ, ಯಾಕೆ ಬೇಕು? ಮತ್ತೆ ಅವ್ನು ಅಲ್ಲಿ ಹೋಗಿ ಸಿಕ್ಕೊಳ್ಳೋದು, ಅವ್ನು ಮತ್ತೆ ನಾವು ಬಿಡಿಸ್ಬೇಕಾ? ಎಲ್ಲಿಗೆ ಬಿಡಿಸ್ತಿ? ಹಾಂ
ಏನವ ನೀನು ಹಿಂಗೆ ಮಾತಾಡಕತ್ತಿ? ತಪ್ಪು ಮಾಡ್ಯಾನ, ಸುಮ್ಮನಿರು ಅನ್ಭವಿಸ್ಲಿ. ಬಿಡಿಸ್ತಿ ಯಾಕೆ ಅವನು ವಾಪಸ್? ನೀನು ಬಿಡ್ಸೋ ಅವಶ್ಯಕತೆನೂ ಇಲ್ಲ, ಸುಮ್ಮನಿರು ನೀನು ಅಲ್ಲೇ ಇರಲ್ಲ, ಅವ್ನು ಕೊಳಿಲಿ ಅವ್ನು. ಅವ್ನು ಎಷ್ಟು ಸೊಕ್ಕಿದ್ರು ಮನೆಗೆ ಬಂದು ಮನೆ ಹೆಣ್ಮಗಳ ಮ್ಯಾಗ ಕೈ ಮಾಡ್ಕೊಂಡು ಅಲ್ಲಿ ಬೇ ಏನಾರ ಹೆಚ್ಚು ಕಮ್ಮಿ ಆಗಿ ಜೀವಿಗೆ ಹೋಗಿದ್ರೆ ಏನು ಮಾಡ್ಬೇಕಿತ್ತು? ಆ ಏನು ಮಾಡ್ಬೇಕಿತ್ತು ಹೇಳಂಗಾರ ನೀನ ನೋಡೋಣ. ಅಲ್ಲಿ ಬೇ ಆಕಿ ಹೊಟ್ಟಿಲ್ಲದಾಳ ಅನ್ನೋದ್ರ ಗೊತ್ತಾಗೋದು ಬೇಡ. ಹೊಟ್ಟಿಗೆ ಅನ್ನ ತಿಂತಾನ, ಸಗಣಿ ತಿಂತಾನ ನೀವು. ಹೊಟ್ಟಿಲ್ಲ ಇದ್ದು ಹುಡುಗಿಗೆ ಆ ನಮ್ನಿ ಹೊಡೆದು ಬಡದು ಹಿಂಸೆ ಕೊಟ್ಟು ಹೋಗ್ಯಾನಲ್ಲ. ಇಲ್ಲ, ಇವನ್ನ ಸುಮ್ಮನೆ ಮಾತ್ರ ಬಿಡಬಾರ್ದ ಇವ. ಏನು ಹೇಳಾಕತ್ತೇನೆ ಕೇಳ ನಾನು ನಿನಗೆ. ದೇವ್ರ ದಯದಿಂದ ಏನು ಅಂತ ದೊಡ್ಡ ಅನಾಹುತ ಆಗಿಲ್ಲ, ದೇವ್ರ ಬಚಾವ್ ಮಾಡ್ಯಾನ ಆತ. ಏನಾರ ಆಗಿದ್ರೆ ಹೇಳಬೇ ಯವ. ನೀ ಸುಮ್ಮನಿದ್ ಬಿಡು ನೀನು, ನಿನ್ನ ನಿನ್ನ ಲೆಕ್ಕ ಕೊಯ್ಬೇಡ ನೀನು, ಸ್ವಲ್ಪ ಸುಮ್ಮನಿದ್ ಬಿಡು ನೀನು. ಏನ?
ಯಪ್ಪ ದೇವ್ರೇ, ನನ್ನ ಗಂಡ ಏನ ಹೆಂಗೆ ಹೆಂಗೆ ಹೊಡೆದಾನ, ಹೆಂಗೆ ಹೆಂಗೆ ಹಿಂಸೆ ಕೊಟ್ಟ ನಿಮ್ಗೇನು ಗೊತ್ತಿಲ್ಲ. ನಾನು ಸುಮ್ಮನೆ ಇದ್ದಿದ್ದಿಲ್ಲ, ನಾ ಬಾಯಿ ಮುಚ್ಕೊಂಡೆ. ಹೋಗ್ಲಿ ಬಿಡಯಪ್ಪ, ಹೋಲತ್ತಾಗ ಏನ ಮತ್ತೀಗ ನಾನು ಹೆಂಗ ಒಂದು ಮುಂದಾರ ಸರಿ ಹೋಗತ್ತ ನಮ್ಮ ಮಕ್ಕಳಾಗಿಂದ ಅಂತ ನಾ ದಾರಿ ಕಾಯಕತ್ತೇನೆ. ಈಗ ನೀನು ಏನಾರ ಇದು ಕಂಪ್ಲೇಂಟ್ ಕೊಡೋದು, ಜೈಲಿಗೆ ಹಾಕ್ಸೋದು ಇದೆಲ್ಲ ಆತಂದ್ರೆ ಕರೆನೇ ನಾ ಹೇಳ್ತೇನಲ್ಲ, ಇದು ವಿಕೋಪಕ್ಕೆ ಹೋಗತಿ ಎಂದೂ ಕೂಡ್ಲಾರ್ದಂಗೆ ಆದ್ರೆ ಏನು ಮಾಡ್ತಿ ಹೇಳು? ಬೇಡ, ನನ್ನ ಮಾತು ಕೇಳು. ಬೇಡವ, ಮುಂದೆ ಕೂಡುದು ಬೇಡ, ನಾನು ಅವನ ಜೋಡಿ ಹೋಗಿ ಬಾಳೋದು ಬೇಡ. ನಾನು ವಲ್ಲವ, ನಾನು ಕೂಡಕ ಬಾಳಕ ಅವ್ರ ಜೊತೆಗೆ ನಂಗೆ ಇಷ್ಟ ಇಲ್ಲ. ಏನ ನೀ ಮುಂದೆ ಯಾವತ್ತರ ಸರಿ ಅಂತ ತಿಳ್ಕೊಂಡು ಏನಂಗಾರ ಅದಂತೂ ಸಾಧ್ಯನೇ ಇಲ್ಲ ಅಂತ ತಿಳ್ಕೊಂಬಿಡು. ನಿಮ್ಮ ಕಾಲಿತ್ತದ ಹೊಡೆದು ಬಡ್ದು ಹಿಂಸೆ ಕೊಟ್ಟರು ಬೇಕಾದಾದ್ರೂ ಸಹಿಸ್ಕೊಳ್ಳೋದು, ನಾನಾಗಲ್ಲ, ನನ್ನಿಂದ ಸಹಿಸ್ಕೊಳಕ್ ಆಗಂಗಿಲ್ಲ. ಅವೇನೇನು ಸ್ವಲ್ಪ ಕಿರಿಕಿರಿ ಕೊಟ್ಟನ ಅಣ್ಣ? ನೀವು ಹೋಗಣ ಅಣ್ಣ, ನೀವು ಹೋಗಿ, ನೀ ಕಂಪ್ಲೇಂಟ್ ಕೊಡು. ನೀನು ಇಟ್ಕೊಂಡು ಹೆಂಡ್ತಿ ಅನ್ನೋದು ನೋಡ್ಲಾರ್ದ ನಾನು ಹೊಡೆದು ನಾನು ಅಷ್ಟು ಬಿದ್ದು ಅಳ್ತಿದ್ರು ಅವ ವಾಪಸ್ ನಾನು ತಿರುಗಿನೂ ನೋಡ್ಲಾರ್ದ ಹೋಗ್ಯಾನಣ್ಣ ಅಂತ ಅವ್ನಿಗೆ ಏನು ಮಾಡ್ತಿ? ಕಂಪ್ಲೇಂಟ್ ಕೊಡೋಣ ನೀನು, ಕೊಡು ನೀನು.
ಅಯ್ಯೋ ದೇವ್ರೇ, ಸಿಟ್ನ್ಯಾಗ ಹೊಡೆದ ದೊಡ್ಡ ತಪ್ಪು ಮಾಡಿದ್ನೇನ ಅಂತೇನೆ ನಾನು. ಛು, ಅಯ್ಯೋ, ಏನಪ್ಪ ಮಾಡೋದು? ಏನಾರ ಪೊಲೀಸ್ ಕಂಪ್ಲೇಂಟ್ ಕೊಟ್ರ? ಕಂಪ್ಲೇಂಟ್ ಕೊಡೋದು ಹೋಗ್ಲತ್ತಾಗ ನಿಜಕ್ಕೂ ಏನಾರ ಹೆಚ್ಚು ಕಮ್ಮಿ ಆಗೈತೆ. ಅಯ್ಯೋ, ನಾನು ಯಾಕೆ ಹಂಗೆ ಸಿಟ್ನ್ಯಾಗ ಒದ್ಯಾಕೆ ಹೋದೆ? ಹೊಟ್ಟಾಗಿರೋ ಕೂಸಿಗೆ ಏನಾರ ಹೆಚ್ಚು ಕಮ್ಮಿ ಆತೋ ಏನೋ. ಥೋ, ಸ್ವಲ್ಪ ಒಂಚೂರು ಸಮಾಧಾನ ಆಗಿದ್ದಿದ್ರೆ ಆಗೋಗ್ಬಿಡ್ತಿತ್ತಲ್ಲಪ್ಪ. ಹ್ಞೂ, ಏನು ಮಾಡೋದೀಗ? ಏನು ಮಾಡಲಿ ನಾನು? ಅಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ತಾಳೆ, ಮತ್ತು ತೀರಾ ಅನಿಸ್ಕೊಂಡ್ರೆ ನಾನು ಎಷ್ಟಂತ ಅನಿಸ್ಕೊಳ್ಳಿ? ಏನು ನಮಗೇನು ಮಾನ ಮರ್ಯಾದೆ ಇಲ್ಲನ? ಮಾಡಲಿ, ಅದು ಏನು ಮಾಡ್ತಾಳೆ ಮಾಡಲಿ.
ರಾಕೇಶ್ ಅಂದ್ರೆ ನೀವಾನ?
ಸರ್ ಅದು ನಾ ಸರ್ ಅದು ರಾಕೇಶ್ ಅಂದರೆ ಹಾಂ ಹಾಂ ನಾನೇ ಸರ್.
ಅಲ್ಲ, ಪ್ರೆಗ್ನೆಂಟ್ ಹುಡುಗಿ ಮೇಲೆ ಕೈ ಮಾಡಿಯಲ್ಲ, ಅದು ನಿನ್ ಹೆಂಡತಿ ಮೇಲೆ ಎಷ್ಟ್ ಇರ್ಬೇಕು ನಿನಗ ವರದಕ್ಷಿಣೆ ಆಸೆಕ್? ಆ ವರದಕ್ಷಿಣೆ ಬೇಕಾ ಮಗನೇ ನಿನಗೆ?
ಇಲ್ಲ ಸರ್, ವರದಕ್ಷಿಣೆ ನಾನು ಕೇಳಿಲ್ಲ ಸರ್, ವರದಕ್ಷಿಣೆ ನಾ ಕೇಳಿಲ್ಲ. ಸುಳ್ಳು ಸುಳ್ಳು ಕಂಪ್ಲೇಂಟ್ ಕೊಟ್ಟಾರ ಸರ್ ಅವ್ರ ಮನೆ ಒಳಗೆ. ಏನ ನಾನು ಸುಳ್ಳು ಸುಳ್ಳು ಕಂಪ್ಲೇಂಟ್ ಕೊಟ್ಟೆವೆ? ನಿನ್ನೆ ಬಂದು ಎದಕ್ಕೆ ಹೊಡೆದೆ ನೀನು ನನ್ನ ನನ್ನ ಮಗ ನನ್ನ ತಂಗಿನ ಎದಕ್ಕೆ ಹೊಡೆದೆ ನೀನು? ಆ ಪರಿ ಏನು ತಪ್ಪು ಮಾಡಿದ್ಲು ಅಂತ ಹೊಡೆದಿನಿ ಆಕಿನ. ನಿನ್ನಂಗೆ ಏನು ಸಾಲ ಮಾಡಿ ಊರು ತುಂಬ ಅಡ್ಡಾಡ್ತಾ ಇದ್ದಾಳ ಆಕಿ. ಆಕಿ ಬಾಡಿಗೆ ಆಕಿ ತವ್ರ ಮನೆಗೆ ಇದ್ದಕ್ಕಿಗೆ ಬಂದು ಹೊಡೆದಲ್ಲ, ಏನು ಕಾರಣ? ವಿಡಿಯೋ ಇಲ್ಲ ಅಂತ ಮಾಡಿ ಏನ? ಹೊಲ ಬರ್ದು ಕೊಡು, ಮನಿ ಬರ್ದು ಕೊಡು, ರೊಕ್ಕ ಇಸ್ಕೊಂಬ ನಿಮ್ಮ ಅಣ್ಣನ ಕಡೆ ಅಂತೇಳಿ ಸರ್. ಇವ ಏನು ಸ್ವಲ್ಪ ತಾಸು ಕೊಟ್ಟಿಲ್ರಿ ಸರ್. ನಮ್ಮ ತಂಗಿ ಜೀವನಾನ ಅರ್ಧ ಹಾಳು ಮಾಡ್ಯಾನ್ರಿ ಸರ್ ಇವ. ವರದಕ್ಷಿಣೆ ಏನು ಇವಾಗೆಲ್ಲ ಕೊಡೋದು ಕೊಟ್ಟು ಮದುವೆ ಮಾಡಿದ್ರು ಮತ್ತು ಅದು ಬೇಕು ಇದು ಬೇಕು ಅನ್ನೋದು ಮಾತ್ರ ಬಿಡ್ವಲ್ರಿ ಸರ್ ಇವ. ಸುಳ್ಳು ಎಲ್ಲ ಸುಳ್ಳು ಸರ. ಸರ ಇವ್ರ ಮಾತು ಮಾತ್ರ ನಂಬೇಡ್ರಿ, ಸುಳ್ಳು ಸರ. ಸರ ನಾ ಏನು ತಪ್ಪು ಮಾಡಿಲ್ರಿ ಸರ.
ವಿಡಿಯೋ ತೋರ್ಸ್ಯಾರ ಅವ್ರು ನನಗೆ. ನಿನ್ ಹೆಂಡತಿ ನಿನ್ ಕಾಲಿಗೆ ಬಿದ್ದು ಅಳಾಕತ್ತಿದ್ದು, ನೀನಕ್ಕಿಗೆ ಇದನ್ನೇ ತಗೊಂಬ ಅದನ್ನೇ ತಗೊಂಬ ಅಂತ ಹೇಳಿದ್ದು ಪ್ರತಿ ಒಂದು ವಿಡಿಯೋ ತೋರ್ಸ್ಯಾರ. ಮತ್ತ ಅವ್ರದೇ ಸುಳ್ಳು ಅಂತ ವಾದಿಸ್ತೀಯ ನೀನು? ಆ ಏನಂತ ತಿಳ್ಕೊಂಡ್ಬಿಟ್ಟಿ ನೀನು? ಹೆಣ್ಮಕ್ಳ ಶೋಷಣೆ ಮಾಡ್ತಿ. ಅದು ಈಗಿನ ಕಾಲದಾಗ ಈಗ ಹೆಣ್ಮಕ್ಳ ಸಂತತಿನೇ ಕಡಿಮೆ ಐತಿ, ಅಂತದ್ರಾಗ ಮಗನೇ ಮದುವೆ ಆಗಿದ್ದ ಹುಡುಗಿಗೆ ವರದಕ್ಷಿಣೆ ತಗೊಂಬ ಅಂತ ಹೇಳ್ತೀಯ. ಏನ್ ಬೇಕು ನೀನ್ ವರದಕ್ಷಿಣೆ? ಬಾ ಅಲ್ಲಿ ಮಾವನ್ ಮನೆ ನಾ ಕೊಡ್ತೇನೆ.
ಅದು ಸರ, ಅಯ್ಯೋ ಅದು ಈಗ ಎರಡು ತಿಂಗಳು ಹಿಂದಿಂದ್ರಿ ಸರ್, ಅದು ಈಗಿಂದಲ್ರಿ. ನಾ ಅದು ಅದು ಅವ್ ಇಲ್ಲಿ ನಮ್ಮನೆಗ ಇದ್ಲಿ ಯಾಕೆ ಇನ್ನೂ ಅವಾಗಿಂದ್ರಿ ಸರ್ ಅದು. ಹಾ ಸಾಹೇಬ್ರ ಗೊತ್ತಾತ್ರಿ? ಅಂದ್ರೆ ಇವನ್ ಕಾಟ ಈಗಿಂದಲ್ರಿ, ಎರಡು ಮೂರು ತಿಂಗಳಿಂದಾನು ಇದೇ ರೀತಿ ಕಾಡ್ತಾ ಅದನ್ರಿ ಸಾಹೇಬ್ರ, ಗೊತ್ತಾತಲ್ರಿ? ಅಪ್- ಅದು ಅವತ್ತಂಗೆ ಕೇಳಿದ್ದೆ, ವಾಪಸ್ ನಾ ಕೇಳಿಲ್ಲ ಸಾಹೇಬ್ರ, ನಾ ನಾ ಉಸಾಬ್ರಿನೇ ತೆಗ್ದಿಲ್ಲ.
ಮೊದ್ಲು ಸ್ಟೇಷನಿಗೆ ಬಾ, ಅಲ್ಲಿ ಮಾತಾಡೋಣಂತೆ. ಆಕಿ ಮೇಲೆ ಹೆಂಗ್ ಕೈ ಮಾಡಿದಿ ನೀನು? ಆ ಯಾಕ? ನಡಿ ಮೊದ್ಲು ನಡಿ ನೀನು.
ಸರ್ ಬಿಟ್ಬಿಡಿ ಸರ್, ನಾ ಏನು ತಪ್ಪು ಮಾಡಿಲ್ಲ ಸರ್. ಅವ್ರು ಮಾತಾಡಿರ್ತಾರಂತವೆಲ್ಲ ಅದು ನಿಮಗೆ ಗೊತ್ತಿಲ್ಲ. ಈಗ ನಾನು ಹೊಡೆದಿದ್ದು ಒಂದು ಹೇಳಕ್ ಬಂದಾಳಕ್ಕಿ ಸರ್, ಪ್ಲೀಸ್ ಸರ್ ಕರ್ಕೊಂಡೋಗ್ರಿ ಇನ್ಸ್ಪೆಕ್ಟ್ರ. ಇವತ್ತು ನಮ್ಮ ತಂಗಿ ದವಾಖಾನೆ ಬಿದ್ದು ಒದ್ದಾಡಕತ್ತಾಳ, ಅದಕ್ಕೆ ಕಾರಣನೇ ಇವ ನೋಡ್ರಿ, ಕರ್ಕೊಂಡೋಗ್ರಿ.
ನಡಿಯೋ ಮರ, ನಡಿ ನೀ ಮೊದ್ಲು.
ನಮ್ಮ ತಂಗಿಗೆ ನಾ ಇಲ್ದಾಗ ಬಂದು ಹಾ ನಮ್ಮನೆ ಹೊಡೆದಾನಲ್ಲ ಇವ, ಇವನ್ ಹಂಗ ಬಿಡ್ತಾನೆ ಇವನ್ನ, ನೋಡ್ತಿರ್ಲಿ. ಇವ್ನು ಹುಟ್ಟಿದ್ ಬೆಳೆದಿದ್ ಕೂಡ ನೆನಪಾಗ್ಬೇಕೀಗ.
ಪಾರ್ವತಿ, ಆತರವ ಕೆಲಸ? ಹ್ಞೂ ಆತ್ರಿ ಅತ್ತಿಯರ, ಕೆಲಸ ಆತ. ಕೆಲಸ ಏನ್ರಿ ಹನ್ನೆರಡು ಅಂದ್ರೆ ಎಲ್ಲ ಮುಗಿದು ಕೈ ಖಾಲಿ ಆಗಿಬಿಡ್ತೈತಿ. ಅತ್ತಿಯರ, ಇದು ಕೇಳಿದ್ರೇನ ಇವ್ರನ್ನ? ಏನಾರ ಹೇಳಿದ್ರ? ಕೇಳಿ ಕೇಳಿ ಸಾಕಾಗೈತವ, ಏನು ಹೇಳುವಲ್ಲ ಅವ. ಬೇಡ ಅಂದ್ರೆ ಬೇಡ, ಬೇಡ ಅಂದ್ರೆ ಬೇಡ, ಇಷ್ಟೇ.
ಏನ ಏನ್ ಅತ್ತಿ ಸೊಸಿದ್ ನಿಮ್ದು?
ನಿನ್ ಹೆಂಡತಿ ಕೆಲ್ಸಕ್ಕೆ ಹೋಗ್ಬೇಕಂತ, ಮನ್ಯಾಗ ಇದ್ದಿದ್ದು ಬೇಜಾರಾಗತ್ತಂತ, ಅದಕ್ಕೆ ನಾನು ಮಾಡ್ತಿದ್ದೆ ಬೇಡ ಅನ್ನಕತ್ತೀರಿ, ರೂಪಾಯಿಗೂ ಕೈ ಚಾಚು ಬಾಳೆ ಆಗೈತಿ ಅಂತ ಹೇಳತ್ತಾಳ.
ಈಗ ಏನ್ ನಿನಗೆ ಅರ್ಕಳಿ ಆಗಿರೋದು? ಏನ್ ನಿನ್ ಉಪಾಸ ಇಟ್ಟೇನ ನಾನು? ಹೆಣ್ಮಕ್ಳಾದವ್ರು ಹೇಳದಷ್ಟು ಕೇಳ್ಬೇಕು.
ಹಂಗಲ್ರಿ, ಪಾಪ shantakka ಹಪ್ಪಳ ಮಾಡಕತ್ತಾಳ, ಒಂದೆರಡು ಆಳ್ ಬೇಕಾಗ್ಯಾವ ಅಂತನು ಅಂದ್ಲ. ಆಮೇಲೆ ದಿನ ದಿನ ಪಗಾರ ರೀ, ವಾರಕ್ಕೊಮ್ಮೆ ಕೊಡಂದ್ರೆ ವಾರಕ್ಕೊಮ್ಮೆ ಕೊಡ್ತಾಳ. ಕೈಯಾಗ ಹೊಸ ರೊಕ್ಕಕ್ಕ ಅಲ್ಲನು ಶಾಂತಕ್ಕಿಗೆ ಮಾಡಕತ್ತಿರೋದು. ದಂಧೆ ಶುರು ಮಾಡಿಂದ ಆಕಿ ಗಂಡ ಎಷ್ಟು ಬೆನ್ನೆಲ್ಬಾಗ ನಿಂತಾನ. ಆ ನಿಂತು ನೋಡಿದ್ರನ ಹೆಂಗ ದಿನಕ್ಕೆ ದಿನ ದಿನಕ್ಕೆ ದಿನ ಏಳಿಗಾಕತ್ತಾರ. ನಮ್ಮ ಕಡೆ ಅಷ್ಟೆಲ್ಲ ಮಾಡು ತಾಕತ್ತಿಲ್ ಬಿಡ. ಆದ್ರೆ ಕೆಲ್ಸಕ್ಕರ ಹೋದ್ರ ದಿನ ಎರಡ ನೂರು ಪಗಾರ ಕೊಟ್ಟಾಳ ಅನ್ಕೋರಿ, ಯಾರು ಸಾವಿರ ರೂಪಾಯಿ ಯಾರಿಗೆ ಯಾರಿಗೆ ಹಂಗ ಕುಂತಲ್ಲೇ ಬರ್ತತನ, ಯಾರನ್ನ ಕೆಡಿಸ್ತೈತೆ ಹೇಳ್ರಿ? ತಿಂಗಳ ಆರು ಸಾವಿರ ರೂಪಾಯಿ ಅಂತಂದ್ರು ಆ ಎಷ್ಟು ಆಕತ್ತದ ರೊಕ್ಕ ನನಗೆ? ಅರ್ಥ ಮಾಡ್ಕೋರಿ ಒಂಚೂರರ.
ನೋಡ, ನಾ ಹೇಳೋದು ಅರ್ಥ ಮಾಡ್ಕೊ. ನೀನು ನನ್ನ ಮಗಳನ್ನ ಚಂದಾಗಿ ನೋಡ್ಕೊಂಡು, ಆಕಿನ ಆಡಿಸ್ಕೊಂಡು ಓದಿಸ್ಕೊಂಡು, ಸಾಲಿಂದ ಬಂದಿಂದ ಚಂದಾಗಿ ಆಕಿನ ಕರ್ಕೊಂಡು ಉಣ್ಸೋದು ತಿನ್ಸೋದು, ಮನ್ಯಾನ ಕೆಲಸ, ನಮ್ಮವ್ವ ನಮ್ಮಪ್ಪ ಕೈ ಕೈಯಾಗೆಲ್ಲ ಮಾಡಿ ಕೊಡೋದು, ಬಿಸಿ ಬಿಸಿಯಾದ ಅಡಿಗೆ ಮಾಡಿ ಗಂಡ ಬರತ್ಲೆ ನೀಡುದು, ಇದನ್ನೆಲ್ಲ ಮಾಡಿ ಸಾಕು. ಏನ ಬ್ಯಾರೆ ಏನು ಬೇಡ.
ಮಾಡ್ತಾನ ಅದೇನೆಲ್ಲ ಇದನ್ನೆಲ್ಲ ನಾನೇನು ಬಿಡ್ತೇನೆ ಅಂದೇನು ಇದನ್ನೆಲ್ಲ ಮಾಡೋದು?
ಈಗ ಬಿಟ್ಟಿಲ್ಲ, ಅಲ್ಲಿ ಕೆಲಸಕ್ಕೆ ಹೊಂಟೆ ಅಂದ್ರೆ ಎಲ್ಲ ಬಿಟ್ಕೊಟ್ಟು ನಿಂದ್ರಬೇಕಾಕತಿ, ಅರ್ಥ ಮಾಡ್ಕೋ. ಅದಕ್ಕೆ ಹೇಳಾಕತ್ತೇನೆ ನಿನಗ. ಅಲ್ಲ, ಅಲ್ಲಿ ಹೋಗಿ ಹಪ್ಪಳ ಉದ್ಕೊಂತ ಕುಂತ್ರ ಇಲ್ಲಿ ಮನ್ಯಾನ ಕೆಲಸ ಮಾಡಕ್ ಪುರ್ಸತ್ತೆ ಯಾವಾಗ ಸಿಗ್ತೈತಿ ನಿನಗ ಅಂತ ಕೇಳಾಕತ್ತೇನೆ ನಾನು. ಯಾಕೆ ನೀ ಹೇಳಿದ ಅರ್ಥ ಮಾಡ್ಕೋವಲ್ಲಿ? ಆಮೇಲೆ ಊರನ್ ಮಂದಿ ಏನ್ ಅನ್ಬೇಕು ನೋಡು, ರುದ್ರ ರುದ್ರಪ್ಪ ಅವ್ನು ಹೆಂಗ್ ಮಾ ಹೆಂಡತಿನ ಕೆಲಸ ಕಳಿಸಿ ದುಡಿಸಿ ತಿನ್ನಾಕತ್ತಾನ ಅನ್ನಂಗಿಲ್ಲ ನನಗ ಅಂತಾರೋ ಅನ್ನೋದಿಲ್ಲ.
ಯಾರ್ರೀ ಅದು ಅನ್ನೋರ? ಆ ಅನ್ನೋರ್ ಏನ್ ಬಂದು ಕೊಡ್ತಾರ ನಮ್ಗೆ? ಇಲ್ಲ ಅಂದ್ರ ಏ ನಿಮ್ದೊಂದು ಕತಿಯಪ್ಪ ಆತಾಗ ಸುಮ್ಮನೆ ಇಲ್ಲ ಬರೋದು ಯೋಚನೆ ಮಾಡ್ತೀರಿ.
ಏ ಆಮೇಲೆ ಹತ್ತಾರು ಗಂಡು ಮಕ್ಳು ಬರ್ತಾರಲ್ಲಿ, ಯಾರು ಯಾರು ಬಾಕ್ಸ್ ಒಯ್ಯಾಕ ಮಾಡಾಕ ಹೊಲ್ಸತ್ತಾಗ ಎಲ್ಲಾರು ಮಕ ಮಕ ನೋಡ್ಕೊಂತ ತಗ. ನೀ ಸರಿ ಇದ್ರು ಅವ್ರು ಸರಿ ಇರಂಗಿಲ್ಲ. ನನ್ನ ಹೆಂಡ್ತಿನ ಯಾರು ನೋಡೋದು ನಂಗೆ ಇಷ್ಟ ಆಗುದಿಲ್ಲ. ಬೇಡ ಅಷ್ಟ ಹೇಳೋದು ಅರ್ಥ ಮಾಡ್ಕೋ. ಏನು ಸುಮ್ಮನೆ ಹೊಳ್ಳ ಬಳ್ಳ ಹಾಡಿದಾಡ ಕಿಸ್ಬಾಯ್ದಾಸ್ ಅಂತ ಅದನ್ನ ಅದನ್ನ ಪ್ರಶ್ನೆ ಕೇಳ್ಕೊಂತ ಕುಂದ್ರಬೇಡ.
ಏ ಅವ ಕಳ್ಸುದಿಲ್ಲ ಅಂತ ಅನ್ಬಿಡುವ, ಹೋಗ್ಲತ್ತಾಗ. ನೀನು ಯಾಕೆ ಅದನ್ನ ಕೇಳಿ ಕೇಳಿ ದಿನ ಒಂದ್ಕೂ ಜಗಳ ಮಾಡ್ಕೋತಿ? ಅಲ್ರಿ ಅತ್ಯಾರ, ನೀವ ನೋಡ್ತೀರಿ ನಾನೇನು ದುಡಿಯಾಕ ಒಲ್ಲೆನತ್ತೇನ, ದುಡಿತೀನಿ ಅಂತ ಅದೇನಿ. ಮನ್ಯಾಗ ಕುಂತ ಮೊನ್ನೆ ಒಂದು ಐದ್ನೂರು ರೂಪಾಯಿ ಕೇಳಿದ್ರೆ ಎದ್ದದಕ್ಕೂ ಕೊಡ್ಲಿಲ್ಲ ರೊಕ್ಕನ. ಎದಕ್ ಬೇಕು, ಈಗೇನು ಅವಶ್ಯಕತೆ ಐತಿ, ಈಗ ಯಾಕ ಏನು ಎತ್ತ ಅಂತಾರ ಪ್ರತಿಯೊಂದಕ್ಕೂ. ಅದೇ ನನ್ನ ಕೈಯಾಗ ನಾಲ್ಕು ರೊಕ್ಕ ಆಡಕತ್ರ ನಾನು ಕೇಳೋದರ ತಪ್ತತೆ. ಅದು ಹೋಗ್ಲಪ್ಪ, ಅದು ಅವ್ರು ಕೇಳೋದು ದೂರದ ಮಾತು, ಅದು ಹೋಗ್ಲಿ, ಅದು ಬಿಡ್ರಿ. ಆದ್ರೆ ಮನುಷ್ಯಾಗ ಇರ್ಬೇಕಲ್ರಿ ಅತ್ಯಾರ ಕೈಯಾಗ ರೊಕ್ಕ ಒಂದು. ಆಮೇಲೆ ಈಗ ಏನ್ರಿ ಅತ್ಯಾರ, ಗಿರ್ಜಕ್ಕ ಆಕೆ ಗಿರ್ಜಿ ಅದೇ ಇದ್ರಲ್ಲ ಊರಿಂದನೇ ಬಂದಾರ ಇನ್ನೊಬ್ರು, ಅವ್ರು ನೋಡ್ರಿ ಗಂಡನ ಜೊತೆಗೆ ಸೇರ್ಕೊಂಡು ಅದೇನೋ ಹೋಟೆಲ್ ದಂಧೆ ಮಾಡ್ತೇನೆ ಅಂತೇಳಿ ಮಾಡ್ತಾ ಅದಾರಂತ, ಬೇಕಂದಂಗೆ ವ್ಯಾಪಾರ ಆಕತ್ತಂತ. ಈಗ ನಾಳೆ ಆಕಿ ಕಡೆನೂ ರೊಕ್ಕ ಆಡ್ತಾವು ಬೇಕಾದಂಗೆ. ಎಲ್ಲಾರ ಮುಂದೆ ಎಲ್ಲರೂ ಚಲೋನೇ ಇರ್ತಾರ, ನಾನು ಮಾತ್ರ ಹಿಂಗೆ ಇರ್ಬೇಕು ನೋಡ್ರಿ ಅತ್ಯಾರ. ಇಲ್ಲ ಅಲ್ವಾ, ಹಂಗ ಆಗುದಿಲ್ಲ. ಏನು ಮಾಡಕತ್ತ ಹೇಳು? ಅವ ಬೇಡ ಬೇಡ ಅಂತಾನ, ಈಗ ಅವ್ನ ಕುಟ್ಟೇನು ಜಗಳ ಮಾಡ್ಕೊಂಡು ಕುಂದಿರ್ತೀಯನ್ವಾ? ಹ್ಞೂ ಹೇಳಿ ನೀನ ನೋಡೋಣ. ನಾವು ಹೇಳಷ್ಟು ಹೇಳಿದ್ವಿ ಎಲ್ಲ, ಅವ ಏನು ತಿಳ್ಕೊವಲ್ಲ, ಸುಮ್ಮನೆ ಆಗ್ಬಿಡೋದು ಒಳ್ಳೇದಲ್ಲನ. ಹಾಂ.
ಬಿಟ್ಬಿಡು ಹೋಲತ್ತಾಗ, ಬೇಡ ದುಡ್ಯಾಕ ಬೇಡ ಅಂತಾನ ಅವನ ಎಲ್ಲ ತಂದು ಹಾಕ್ತಾನ ಮಾಡ್ತಾನ ಅಂದ್ಮೇಲೆ ಯಾಕೆ ತಲೆ ಕೆಡಿಸ್ಕೋತಿ ಬಿಡು ಹೋಲಿ. ಈ ಮನೆ ನನಗೆ ಎದಕ್ಕೂ ಸ್ವತಂತ್ರ ಇಲ್ಲ, ಸ್ವಲ್ಪನೂ ಸ್ವತಂತ್ರ ಇಲ್ಲ.
ಆ ಆತ್, ಈಗ ಹೋದ್ಲಂತೇಳಿ ನೀ ಮತ್ತೊಂದು ಏನಾರ ನಂತೆಲ್ಲ ತುಂಬಡ. ನಾ ಎಲ್ಲಿ ಕಳ್ಸುದ್ರ ಕೆಲ್ಸಕ್ಕೆ.
ಏನಾರ ಮಾಡ್ಕೊರಪ್ಪ, ಯಾರು ಹೇಳ್ಬೇಕು ಏನು ಹೇಳ್ಬೇಕು ನಿಮಗೆ.